ಕೆರೆಕಟ್ಟೆಗಳ ಒತ್ತುವರಿ ತೆರವು ಕಾರ್ಯಾಚರಣೆ, ಮೂರು ಕೆರೆಕಟ್ಟೆಗಳು ಒತ್ತುವರಿ ಮುಕ್ತ, ಕಬಳಿಕೆದಾರರಿಗೆ ವಾರ್ನಿಂಗ್. ಕೆರೆಕಟ್ಟೆ ಒತ್ತುವರಿ ಮಾಡಿಕೊಂಡ ಭೂ ಕಬಳಿಕೆದಾರರಿಗೆ ನಂಜನಗೂಡು ತಾಲೂಕು ಆಡಳಿತ ಬಿಸಿ ಮುಟ್ಟಿಸಿದೆ. ಕೆರೆಕಟ್ಟೆಗಳ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಮುಂದಾದ ತಾಲೂಕು ಆಡಳಿತ ಮೂರು ಕಟ್ಟೆಗಳನ್ನು ಮುಕ್ತಗೊಳಿಸಿದೆ. ಸಾಕಷ್ಟು ವರ್ಷಗಳಿಂದ ಕೆರೆ ಕಟ್ಟೆಗಳನ್ನು ಕಬಳಿಸಿಕೊಂಡು ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಮತ್ತು ತಿನ್ನುವ ಆಹಾರದ ಸಮಸ್ಯೆಗೆ ಕಾರಣವಾಗಿದ್ದ ಒತ್ತುವರಿದಾರರಿಗೆ ನಂಜನಗೂಡು ತಾಲೂಕು ಆಡಳಿತ ಶಾಕ್ ನೀಡಿದೆ. ತಾಲೂಕು ದಸಂಸ ಸಂಘಟಕರ ದೂರಿನ ಆಧಾರದ ಮೇಲೆ ನಂಜನಗೂಡಿನ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅವರು ಸುಪ್ರೀಂ ಕೋರ್ಟ್ ಖಡಕ್ ಆದೇಶದ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನಲ್ಲಿ ಒತ್ತುವರಿಯಾಗಿರುವ ಬರೋಬ್ಬರಿ 344 ಕೆರೆಗಳ ಸಂರಕ್ಷಣೆಗೆ ಸರ್ವೆ ಇಲಾಖೆಯ ಜೊತೆಗೂಡಿ ಕೆರೆ ಕಟ್ಟೆಗಳನ್ನು ಆಕ್ರಮಿಸಿಕೊಂಡಿರುವ ಒತ್ತುವರಿದಾರರಿಗೆ ಚಾಟಿ ಬೀಸಲಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ನಂಜನಗೂಡು ತಾಲೂಕಿನ ಮಾಕನಪುರ ಗ್ರಾಮದಿಂದ ಕೆರೆ ಒತ್ತುವರಿ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಮಾಕನಪುರ ಗ್ರಾಮದ ಸರ್ವೆ ನಂಬರ್ 2ರ ಇಳಿತಾಳಕಟ್ಟೆ ಮತ್ತು ರಂಗನಕಟ್ಟೆ, ಸರ್ವೆ ನಂಬರ್ 35ರ ಹಿದಿಯಮ್ಮನ ಕಟ್ಟೆ ಹಾಗೂ ಸರ್ವೆ ನಂಬರ್ 62ರಲ್ಲಿನ ಹೊಸ ಕಟ್ಟೆ ಕೆರೆಗಳ ಒತ್ತುವರಿಯನ್ನು ತೆರವು ಮಾಡಿದ್ದಾರೆ. ನಂಜನಗೂಡಿನ ತಾಲೂಕು ಭೂಮಾಪನ ಇಲಾಖೆ ಸರ್ಕಾರಿ ಸರ್ವೇಯರ್ ಮಂಟೆಲಿಂಗಯ್ಯ ಮತ್ತು ಕೆಂಪಣ್ಣ ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಒತ್ತುವರಿ ತೆರವು ಕಾರ್ಯಾಚರಣೆಗೆ ಕಸಬಾ ರೆವಿನ್ಯೂ ಅಧಿಕಾರಿ ಹರೀಶ, ಸರ್ವೇಯರ್ ಮಂಟಿಲಿಂಗಯ್ಯ, ಕೆಂಪಣ್ಣ, ದಸಂಸ ಜಿಲ್ಲಾ ಸಂಚಾಲಕ ಮಂಜು ಶಂಕರಾಪುರ್, ಕೃಷ್ಣಮೂರ್ತಿ, ಹೊಳೆಯಪ್ಪ, ಮಾಕನಪುರ್ ಗ್ರಾಮದ ದಸಂಸ ಮುಖಂಡರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಸಾಥ್ ನೀಡಿದ್ದಾರೆ.
35ರಲ್ಲಿ ಪೋಡಿಯಾಗಿ ಯಾವ್ದೋ ಹೆಸರು ಮಾಡ್ತಾವ.
ಪಕ್ಕದಲ್ಲಿದೆ ಸರ್ ಕೆರೆ.
ಅಲ್ಲ, ಅವರು ಹಿಡುವಳಿ ನಂಬರ್ ಇದೆಯಲ್ಲ, ಆ ನಂಬರ್ 15 ಬರ್ತಾರೆ. ಪಕ್ಕದಲ್ಲಿ ಕೆರೆ ಇದೆ ಅಂತ ಹೇಳ್ತಾರೆ ಅವರು. ಕೆರೆ ನಂಬರ್ ಗೊತ್ತಿಲ್ಲ ಅವ್ರಿಗೆ.
ಕೆರೆ ಏರಿ ಇತ್ತಿದ್ದು.
ಸರಿ, ಇಲ್ಲಿಂದ ಬಿಡಿ, ಇಲ್ಲಿಂದ.
ಈಗ ಅಲ್ಲಿಗೆ ಹೋಗಿ. ಇಲ್ಲಿ ಬಾ ದೇವ್ರ, ಬನ್ನಿ ಇಲ್ಲಿ, ಅಲ್ಲಿ ಹೋಗಿ.
ನೋಡಿ, ಇಲ್ಲಿ ಮ್ಯಾಲಕ್ಕೆ ಬನ್ನಿ.
ಇದು ರಸ್ತೆ ಮೆಜರ್ಮೆಂಟ್ ತಗೊಳ್ಳಿ.
ಚೇರ್ ಇದು.
ಇದು ಹಿಡ್ಕೊಳ್ಳಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಹಿಂದಕ್ಕೆ ಹೋಗೋಣ, ಅಲ್ಲಿ ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗಿ.
ಇದನ್ನ
ಆಗೋಚೂರು ನೀರಿನ ವ್ಯವಸ್ಥೆ ಏನಾರ ಆಗ್ಬಿಟ್ರ, ಒಂದ್ ಟ್ರಿಪ್ ನೀರು ಕೊಟ್ಬಿಟ್ರ ನೀರು ಕರಗಲ್ಲಿ. ಹಾ.
ನೋಡಿ ಸರ್, ಟ್ಯೂಬ್ ಎಲ್ಲ ಇಟ್ಟು ನೀರೆಲ್ಲ ಸರಬರಾಜು ಮಾಡಕ್ಕೆ ಮಾಡಿದ್ರು. ಅಲ್ಲಿ ಹೆಸರು ಕೂತಿಲ್ಲ, ಯಾಕಂದ್ರೆ ಯಾವ ಮಾಡಿತ್ತು ನಮ್ಮ ಸಿಚುವೇಶನ್ ಆಗಿತ್ತು ಅಂತ.
ಗ್ರಾಮದವ್ರು ಸೇರಿ ಈ ಕೆರೆನ ಇದು ಮಾಡಿದದು.
ಆ ಜಮೀನ ತಕೊಬಿಟ್ರ ಸರ್ ಮೈಸೂರಿನವರು, ಕುರಿಗಳು ಮೇಯ್ಸೋದನ್ನ ಕುರಿಗಳು ತಕೊಬಿಟ್ಟವ್ರು ಅದನ್ನ ಜಮೀನು.
ಹಿಂಗೋಗಿ ಹಿಂಗೋಗಿದ್ದ ಹಿಂಗ.
ಹಾ.
ಕವಲ ಆ ಕಡೆ ಎಮರ್ಜೆನ್ಸಿ ಇವನು ಹೋಯ್ತಾ ಅವ್ರಂಗ.
ಬೇಕೇಬೇಕಲ್ವಾ?
ಯಾವ್ದು ಜಮೀನು?
ಯಾವ ಜಮೀನವರು ದುರಸ್ತಾಗಿದೆಯಾ ಅವ್ರಿಗೆ?
ಜಮೀನವ್ರದ್ದು ಗೊತ್ತಿಲ್ಲ.
ದುರಸ್ತಾಗಿಲ್ಲ. ದುರಸ್ತ ನಿಮಗೆ ಅವ್ರ ಬೇಲಿ ಅವ್ರ ಆ ವಿಸ್ತೀರ್ಣಕ್ಕೆ ತಕ್ಕಾಗಿ ಹಾಕತ್ತಾರೆ.
ಅವ್ರ ಬೇಲಿಂದ ಹತ್ತಾಗಾಯ್ತು ಅವರು, ಅವ್ರ ಬೇಲಿಂದ ಹತ್ತಾಗಾಯ್ತು ಅವ್ರಗ. ನಾವಿಲ್ಲಿ ಮಧ್ಯೆ ರೋಡ್ ಬಿಟ್ಟು ಇಷ್ಟ ಮಾಡ್ಕೊತಾ ಇರೋದು.
ನಾನು ಹೇಳ್ತಾ ಇರೋದು ಸರ್, ಅವ್ರದ್ದು ಫುಲ್ ಲ್ಯಾಂಡ್ ಇತ್ತಿಲ್ಲ, ಎಲ್ಲ ಫುಲ್ ಜಾಸ್ತಿ ಆಗಿ ಅವ್ರು ಜಮೀನು ಹೊಸಿ ಇದ್ರು ಕೂಡ ಜಾಸ್ತಿ ಒತ್ತುವರಿ ಮಾಡ್ಕೊಂಡಿರ್ತಾರ ಅವರು.
ಯಾರು?
ಅವ್ರ ಬಸ್ತಿ ನೀವು ಅದನ್ನ ಕಲ್ಲು ನಿರ್ಸಕ್ಕೆ ವ್ಯವಸ್ಥೆ ಮಾಡಿ ಅವರ RTCಗಳಿಗೆ.
ಅದ ಹೆಂಗ್ ನಡೆಸ್ತಾರೆ?
ಅವ್ರದ್ದು ದುರಸ್ತ ಆಗದೆ ಕಲ್ಲು ನಿಲ್ಸಕ್ಕಾಗಲ್ಲ. ಈಗ ಅವರು ದುರಸ್ತ್ ಮಾಡೋ
ದುರಸ್ತಿ ಆಗದ ಕಲ್ ಈ ಕೆರೆನೇ ದುರಸ್ತಿ ಆಗದ.
ಬೇಕಾದ್ರೆ ನಾವು ಇರೋದ್ರಲ್ಲೇ ನಾವೇ ಕಳ್ಕೊಂಡು ನಾವೇ ಇಷ್ಟ ಬಂದಾಗ ಅದು ಆ ಜಾಗ ಉಳ್ಕತ್ತಲ್ಲ
ಟೈಮ್ಗೆ ಇರ್ಲಿ ಇರ್ಲಿ. ಗೋವಿಂದು ಏನು ಅಲ್ಲಲ್ಲ, ಕೇಳಿ ಯಜಮಾನ್ರೆ, ಇವರು
ಯಾವ ಜಾಗ?
ಅದು.
ನೀವೇನು ಬೇಲಿ ಇದೆ
ಆ ಜಾಗ ಸರ್ಕಾರಿ ಅಂತ
ಆ
ಆ ಬೇಲಿನ
ಉಳ್ಕತ್ತ, ಅವ್ರು ಉಳ್ಕೊಳಲ್ಲ
ಬೇಲಿಂದ
ತಗೋಬೋದೇ ಹೊರತು ಅವ್ರ ಜಮೀನ್ ಇಷ್ಟಿದೆ ಅಂತ ಅಂದ್ಬಿಟ್ಟು
ಅದು. ಸರ್ಕಾರಿ ಅಂತ ಉಳ್ಕತ್ತ.
ಇದು ಆಪದ್ದೇ ಇಲ್ವಲ್ಲ ಗೋವಿಂದು, ಅದರಿಂದ ಇದು ಆಪದ್ ಮಾಡಕ ಒಂದು ಇದು ಮಾಡ್ತಾವ್ರ.
ದುರಸ್ತ ಆದ್ಮೇಲೆ ಅವ್ರು ಅದ್ಬಸ್ತು ಮಾಡ್ಕೋಬೇಕು. ಎಲ್ಲಿ ಎಲ್ಲಿ ಎಲ್ಲಿ
ಇವ್ರು ಹೇಳಂಗೆ ಇರೋದು ಮಾಡ್ಬಿಟ್ರೆ ಕಡಿಮೆ ಆಗುತ್ತೆ.
ಇರೋದು ಮಾಡ್ಬಿಟ್ರೆ ಅವರು ನಮ್ದು ಅಂತ ಅವಸ್ಥೆ ಆಯ್ತಲ್ಲ
ಅವರು ಅಕ್ಕಪಕ್ಕದಲ್ಲಿ ಇರೋದನ್ನ ಮಾಡ್ಬಿಟ್ಟು
ಬನ್ನಿ ಇಲ್ಲಿ ಬನ್ನಿ,
ಜಮೀನವರು ಹೆಂಗ
ರಸ್ತೆ ಅಂತ ಕೊಡ್ತೇವೆ, ಅವ್ರ ಲ್ಯಾಂಡ್ ಕೊಡ್ತೇವೆ ನಾವು.
ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಯಜಮಾನ್ರೆ.
ನೀವು ಮಾಡ್ಕೊಂಡ್ಮೇಲೆ ಅದು ನೀವು ಫಿಕ್ಸ್ ಮಾಡ್ತೀರ ಅಲ್ಲಿ ಇದೆ ಅಂತ ಹೇಳಿ.
ಈಗ ಎಷ್ಟು
ಅವರು RTC RTC ಎಷ್ಟು ಅಷ್ಟಕ್ಕೆ ಮಾಡಿ ದಯವಿಟ್ಟು ನೀವು ಇದ್ರಲ್ಲೇ ಎಲ್ಲ ಮಾಡ್ಬಿಟ್ರೆ ಅದು
sir, ಈಗ
ಯಾರಿಗೆ RTC ಯಜಮಾನ್ರೆ?
ಪರಿಚಯ ಆಗುತ್ತೆ ಆ ಜಮೀನವ್ರದ್ದು.
ಅವ್ರದ್ದು ದುರಸ್ತ ಆಗಿದೆಯಾ?
ದುರಾಸ್ತಾಯೇ ಬಿಟ್ಟಿದೆ.
ದುರಸ್ತ ಇದ್ರೆ ಅವ್ರು RTC ತಕ್ಕಾಗಿ ಕುಂಡಿರ್ತಾರೆ, ಮಿಕ್ತದ್ನ ಸರ್ಕಾರಿ ಖರಾಬ್ ಅಂತ
ಹಾ
ಸರ್ಕಾರ ಬಿಡ್ತಾರ ಸರ್ ನಾವು.
ಇಡ್ತಾರೆ,
ಹಾ
ಸರ್ ಈಗ ನೋಡಿ, ಅವ್ನು ಒತ್ತುವರಿ ಮಾಡ್ಕೊಂಡ್ರಲ್ವಾ, ಈಗ ಅವ್ನ RTC ಏನ್ ಬರುತ್ತೆ ಅಷ್ಟಲ್ಲಿ ಮಾತ್ರ ಹೊಡಿತಾರ.
ಅಲ್ಲಿಗೆ ದುರಸ್ತ್ ಮಾಡ್ತಾರೆ, ಸರ್ಕಾರಿ ಖರಾಬ್ ಅಂತ ಕೊಡ್ತಾರೆ.
ಮಿಕ್ಕದ್ ಎಷ್ಟು ಇರೋದನ್ನ ಸ್ಟೇಟಸ್ ತೋರಿಸ್ತಾರ.
ಅವ 5 ಎಕರೆಗೆ 10 ಎಕರೆ
ಈಗ 5 ಎಕರೆ ಅವ್ನ್ಗ ದುರಸ್ತಾಗಿ RTC ಕುಂತಿದ್ರೆ 6 ಎಕರೆ ಮಾಡಕ್ಕಾಗ್ತಾ ಇಲ್ಲ.
ಸರ್ಕಾರಿ ಖರಾಬು ಅಂತ ಮಾಡ್ತಾರ.
ಅವ್ನ RTC ವಿಸ್ತೀರ್ಣಕ್ಕೆ ಏನಿದೆ, ಸಾಗುವಳಿ ಚೀಟಿ ಏನ್ ಕೊಟ್ಟಿದ್ರೆ ಅಷ್ಟಕ್ಕೆ ದುರಸ್ತ್ ಮಾಡ್ತಾರೆ.
ಅಷ್ಟು ಮಾತ್ರ ಬಿಡ್ಕೊಡ್ತಾರ ಅಷ್ಟೇ.
ಸರಿ, ಮಾಡಿಸ್ಕೊಳ್ಳಿ ನೀವು ತಾನೇ ಅಲ್ಲಿ ಗೊತ್ತಾಗೋದು, ಮಾಡಿಸ್ಕೊಡ್ಬೇಕು ಅಷ್ಟೇ ಅದನ್ನ.
ಮುಂದಕ್ಕೆ ಕೊಡಿ. ಅವತ್ ಮಾಡ್ತಾರೆ ಇವ್ರೆ.
ಬೇಕಾದ್ರೆ ಇರೋದನ್ನೇ ಫಿಕ್ಸ್ ಮಾಡ್ಬಿಟ್ಟು ಹೋಗಿ ಅಲ್ಲಿ ಕುಂತ್ಕೊ ಬರ್ದ್ಬಿಟ್ಟು ಇಂಥ ಕಟ್ಟ ಇಷ್ಟ ಅಂದ್ಬಿಟ್ರೆ ನಮ್ಮ ಕಟ್ಟ ಮುಗೀತು ಆಮೇಲೆ.
ಅವ್ನು ನಾನೇ ಇದ್ದಾನೆ ಈಗ ಬಂಕ್ ಸರ್ವೇರ್ ಮಾಡ್ತಾರೆ ಅವಾಗ. ಮುಂದಕ್ಕೆ ಕೊಡಿ.